ನಿಮಿತ್ತ ಮಾತ್ರ 2025ರಲ್ಲಿ ರಿಲೀಸ್ ಆಗಿ ಸನ್ನೆಕ್ಸ್ಟ್ ಆಪ್ನಲ್ಲಿ ಸ್ಟ್ರೀಮಿಂಗ್ ಆಗುತ್ತಿರುವ ಕನ್ನಡದ ಫಸ್ಟ್ the ಪ್ಯಾರಾಸೈಕಲಾಜಿಕಲ್ ಸಿನಿಮಾ. ಕುಡ್ಲ ಮತ್ತು ಬೆಂಗಳೂರಿನಲ್ಲಿ ಚಿತ್ರೀಕರಣ ಆದ ಸಿನಿಮಾ. ಪೂರ್ಣಚಂದ್ರ ಮೈಸೂರು ವಿಕ್ರಮ್ ಎನ್ನುವ ಪತ್ರಕರ್ತ 15 ವರ್ಷದ ಹಿಂದೆ ಕುಡ್ಲದ ಒಂದು ಆಶ್ರಮದಲ್ಲಿ ಆದ ಭೀಕರ ಘಟನೆಯ ಬಗ್ಗೆ ಹುಡುಕುತ್ತಿರುವಾಗ ಬೆಂಗಳೂರಿನಲ್ಲಿ ಸರಣಿ ಕೊಲೆ ನಡೆಯುತ್ತಿರುತ್ತದೆ. ಆಶ್ರಮದ ಘಟನೆಗೂ ಸರಣಿ ಕೊಲೆಗೂ ಏನು ಸಂಬಂಧ, ಒಟ್ಟಾರೆ ರಹಸ್ಯ ಏನು ಅಂತ ಹುಡುಕಿ ಪತ್ತೆಹಚ್ಚುವ ನಿಟ್ಟಿನಲ್ಲಿ ಕಥೆ ನಡೆಯುತ್ತದೆ. ಪತ್ರಕರ್ತನ ಪಾತ್ರದಲ್ಲಿ ಪೂರ್ಣಚಂದ್ರ ಮೈಸೂರು ಅವರ ಪಾತ್ರವನ್ನು ಚೆನ್ನಾಗಿ ಮಾಡಿದ್ದಾರೆ. ನಾಯಕಿಯಾಗಿ ಗಾಯಕಿ ಸಂಗೀತಾ ರಾಜೀವ್ ಅಭಿನಯಿಸಿದ್ದಾರೆ. ಪೊಲೀಸ್ ಪಾತ್ರದಲ್ಲಿ ಅರವಿಂದ್ ಕುಪ್ಲೀಕರ್ ಉತ್ತಮ ನಟನೆ ಮಾಡಿದ್ದಾರೆ. ನಿಮಿತ್ತ ಮಾತ್ರ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಆಗಿರುವುದರಿಂದ ಸ್ಟಾರ್ಟಿಂಗ್ನಲ್ಲಿ ಗೊಂದಲ ಸೃಷ್ಟಿ ಮಾಡುತ್ತದೆ. ಆದರೆ ಕ್ಲೈಮ್ಯಾಕ್ಸ್ನಲ್ಲಿ ಡೈರೆಕ್ಟರ್ ರೋಷನ್ ಎಲ್ಲಾ ಕನ್ಫ್ಯೂಷನ್ಗಳಿಗೂ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೀರಿಯಲ್ ಕಿಲ್ಲರ್ ಯಾರು ಅಂತ ಗೆಸ್ ಮಾಡುವವರಿಗೆ ಕ್ಲೈಮ್ಯಾಕ್ಸ್ನಲ್ಲಿ ಡೈರೆಕ್ಟರ್ ಒಂದು ಉತ್ತಮ ಟ್ವಿಸ್ಟ್ ಕೊಟ್ಟಿದ್ದಾರೆ. ಸೈಕಲಾಜಿಕಲ್ ಥ್ರಿಲ್ಲರ್ ಆಗಿರುವುದರಿಂದ ಈ ಸಿನಿಮಾದಲ್ಲಿ ಸುಮಾರು ಟ್ವಿಸ್ಟ್ಗಳನ್ನು ನೋಡಬಹುದು. ಕೆಲವೊಂದು ಕಡೆಗಳಲ್ಲಿ ಸಿನಿಮಾ ಸ್ವಲ್ಪ ಸ್ಲೋ ಹೋದಂತೆ ಅನಿಸುತ್ತದೆ. ಹೊಸ ತಂಡದ ಹೊಸ ಪ್ರಯತ್ನ, ಥ್ರಿಲ್ಲರ್ ಮೂವಿ ನೋಡುವವರಿಗೆ ಇಷ್ಟವಾಗುವಂತಹ ಸಿನಿಮಾ.